ರಾತ್ರಿ ಎಲ್ಲಿಂದ ಎಲ್ಲಿಗೆ ಟ್ರಾವೆಲ್ ಮಾಡ್ತಾ ಇದ್ರಿ? ಎಷ್ಟು ಗಂಟೆ ಬೆಂಗಳೂರು ಬಿಟ್ರಿ?
ನೋಡಿ ಸರ್, ನಾವು ಬೆಂಗಳೂರಿಂದ ಆನಂದರಾವ್ ಸರ್ಕಲಿಂದ ಹತ್ತು ಗಂಟೆ ಬಿಡಬೇಕಾಗಿತ್ತು. ಅಲ್ಲೇ ಅವ್ರು ಲೇಟಾಗಿ ಹತ್ತು ನಲ್ವತ್ತೈದಕ್ಕೆ ಬಂದರು. ಇಲ್ಲಿಗೆ ಬರೋಷ್ಟರಲ್ಲಿ ಹನ್ನೆರಡು ಇಪ್ಪತ್ತಾಗಿತ್ತು. ಅವರು ಹೇಳಿದ್ರು ಒಂದು ಗಂಟೆ ಹಂಗೆ ನಾವು ಎಲ್ಲಾದ್ರೂ ದಾಬಾಗೆ ಊಟಕ್ಕೆ ನಿಲ್ಲಿಸ್ತೀವಿ, ಊಟ ಮಾಡಿವ್ರಂತೆ ಅಂತ ಹೇಳಿದ್ರು. ಸರಿ ಅಂತ ನಾವು ಅಲ್ಲಿ ನೆಲಮಂಗ್ಲ ಹತ್ತಿರ ಬಂದ ತಕ್ಷಣ ಮಲ್ಕೊಂಡು ಎಲ್ಲರೂ ನಿದ್ದೆ ಮಾಡಿದ್ವು. ಸೊ ಇಲ್ಲಿ ಬಂದ ತಕ್ಷಣ ಹನ್ನೆರಡು ಇಪ್ಪತ್ತೈದು ಕರೆಕ್ಟಾಗಿ ಆ್ಯಕ್ಸಿಡೆಂಟ್ ಆದಾಗ ಅವ್ರ ಪಕ್ಕದಲ್ಲಿ ಒಂದು ಟ್ರಕ್ ಹೋಗ್ತಾ ಇತ್ತು, ಅದಕ್ಕೆ ಓವರ್ಟೇಕ್ ಮಾಡೋಕೆ ಹೋದರು. ಸೊ ಪ ಟ್ರಕ್ ಮುಂದೆ ಇರೋ ಹೋಂಡಾ ಸಿಟಿ ಕಾರ್ ಬಂದು ಇವ್ರ ಗಾಡಿ ಮುಂದೆ ಬಂತು. ಬಂದ ತಕ್ಷಣ ಇವ್ರು ಕಂಟ್ರೋಲ್ ಸಿಗದೆ, ಮೊದಲೇ ಡ್ರಿಂಕ್ ಮಾಡಿದ್ರು ಇವರು, ಕುಡ್ದಿದ್ದು ಗಾಡಿ ಕುಡ್ದು ಓಡಿಸ್ತಾ ಇದ್ರು. ಸೊ ಅಲ್ಲಿಂದ ಅಲ್ಲೊಂದು ಡಿವೈಡರ್ ಹತ್ಸಿದ್ರು. ಹತ್ಸಿದ ತಕ್ಷಣ ಅಲ್ಲಿಂದ ಮೂವತ್ತು ಮೀಟ್ರ್ ಎಳ್ಕೊಂಬಂದು ಆ ಕಂಬದ ಮೇಲೆ ಬಿತ್ತು. ಆ ಕಂಬ ಮುರಿದು ಗಾಡಿ ಒಂದು ಕಡೆ ವಾಲ್ಕೊಂಡು ಬಿತ್ತು. ಬಿದ್ದ ತಕ್ಷಣ ಎಲ್ಲರಿಗೂ ಎಚ್ಚರ ಆದಮೇಲೆ ಎಲ್ಲರೂ ನಾವು ಎಮರ್ಜೆನ್ಸಿ ಬ ಡೋರಿಂದ ಮತ್ತು ಫ್ರಂಟ್ ಡೋರಿಂದ ಎಲ್ಲರೂ ಇಳ್ಕೊಂಡು ಇಳ್ಕೊಂಡ ತಕ್ಷಣ ನಾವು ಎಲ್ಲರೂ ಎಷ್ಟು ಲಗೇಜ್ ಇತ್ತು ಎಲ್ಲ ಇಳಿಸ್ಕೊಂಡು, ವಾಲ್ಕೊಂಡಿರೋ ಕಡೆ ಲಗೇಜ್ ಇದ್ದವು ತಗೊಳಕ್ಕಾಗಲಿಲ್ಲ. ಸೊ ಎರಡು ಅವರ್ ಒನ್ ಅವರಲ್ಲಿ ಫೋನ್ ಮಾಡಿದ್ವು ಪೊಲೀಸ್ ಎಲ್ಲ ಒನ್ ಅವರಲ್ಲಿ ಬಂದರು. ಆ್ಯಕ್ಸಿಡೆಂಟ್ ಆದ ಒಂದು ಹತ್ತು ನಿಮಿಷಕ್ಕೆಲ್ಲ ಫೋನ್ ಮಾಡಿದ್ವು. ಅದಾದಮೇಲೆ ಒನ್ ಅವರ್ಗೆ ಪೊಲೀಸ್ ಬಂದರು. ಪೊಲೀಸ್ ಬಂದಮೇಲೆ ಎರಡು ಅವರ್ವರೆಗೂ ಯಾರೂ ಕ್ರೇನು ತರಿಸ್ಲಿಲ್ಲ, ಯಾರ್ದು ಯಾವ್ದು ಅಗ್ನಿಶಾಮಕ ದಳ ಯಾವುದೂ ಬರಲಿಲ್ಲ. ಸೊ ಎರಡು ಅವರ್ ಆದಮೇಲೆ ಬೆಂಕಿ ಹತ್ಕೋತಿದ್ದಾಗ ಅಗ್ನಿಶಾಮಕ ದಳ ಬಂತು. ಆವಾಗ ಕ್ರೇನ್ ಬಂದಿತ್ತು, ಆವಾಗಲೇ ಎಳೆದಿದ್ರೆ ಆಗಿರ್ತಿತ್ತು. ಕರೆಂಟ್ ಆಫ್ ಮಾಡಿಸಿದ್ರು ಏನೋ ಗೊತ್ತಿಲ್ಲ, ಆವಾಗಲೇ ಶಾರ್ಟ್ ಸರ್ಕ್ಯೂಟ್ ಸ್ಟಾರ್ಟ್ ಆಯಿತು. ಅದಾದಮೇಲೆ ಬೆಂಕಿ ಹತ್ಕೋತು. ಆವಾಗ ಬ ಅಗ್ನಿಶಾಮಕ ದಳ ಬಂದು ಅರ್ಧ ಬಸ್ ಸುಟ್ಟೋಗಿತ್ತು. ಹತ್ತು ನಿಮಿಷದಲ್ಲೇ ಅರ್ಧ ಬಸ್ ಸುಟ್ಟೋಗಿತ್ತು. ಆವಾಗ ಬಂದು ಆರ್ಸೋಕೆ ಸ್ಟಾರ್ಟ್ ಮಾಡಿದ್ರು. ಹದಿನೈದು ನಿಮಿಷದಲ್ಲಿ ಆರಿಸಿದ್ರು. ಬಟ್ ಅಷ್ಟೊತ್ತಿಗೆ ಎಲ್ಲ ಕ ಸುಟ್ಟೋಗಿದ್ವು. ನಾನು ಊರಿನ ಊರಲ್ಲಿ ಬಂಗಾರ ಅಡ ಇಟ್ಟಿದ್ದೀನಿ. ನಾನು ಇಲ್ಲಿ ಕ್ಯಾಬ್ ಡ್ರೈವರ್ ಬೆಂಗಳೂರಲ್ಲಿ. ಊರಲ್ಲಿ ಬಂಗಾರ ಅಡ ಇಟ್ಟಿರೋದಕ್ಕೆ ದುಡ್ಡು ತೊಗೊಂಡು ಹೋಗ್ತಾ ಇದ್ದೆ ನಾನು, ಬಿಡಿಸ್ಕೋಬೇಕು, ಊರು ಜಾತ್ರೆ ಇದೆ, ಹೆಂಡ್ತಿ ಒಡವೆ ಇಟ್ಟಿದ್ದೆ ನಾನು. ಟ್ರಾವೆಲ್ಸ್ ಸ್ಟಾರ್ಟ್ ಮಾಡೋದಕ್ಕೋಸ್ಕರ ನಾನು ಅಡ ಇಟ್ಟಿದ್ದೆ. ಸೊ ಹಂಗಾಗಿ ಅದನ್ನು ಬಿಡಿಸ್ಕೊಳ್ಳೋಣ ಅಂತ ಐದು ಲಕ್ಷ ದುಡ್ಡು, ಒಂದು ಮೂರು ಗ್ರಾಮ್ ಚಿನ್ನ ತೊಗೊಂಡು ಊರಿಗೆ ಹೋಗ್ತಾಯಿದ್ವು. ನಮ್ಮದು ಲಗೇಜು ಎಲ್ಲ ಐದು ಲಕ್ಷ ದುಡ್ಡು ಎಲ್ಲ ಸುಟ್ಟು ಎಲ್ಲ ಇದಾಗ್ಬಿಟ್ಟಿದೆ.
ಈ ಕ್ಯಾಶ್ ಎಲ್ಲಿಟ್ಟಿದ್ರಿ? ಯಾವ ಸೈಡ್?
ಕ್ಯಾಶು ನಾವು ಬ್ಯಾಗಲ್ಲಿ ಪ ಒಂದು ಟವಲಲ್ಲಿ ಸುತ್ತಬಿಟ್ಟು ಇಟ್ಟಿದ್ವು,
ಅಂದ್ರೆ ಡಿಕ್ಕಿಲಿ ಇಟ್ಟಿದ್ರ ಅಥವಾ ಲಗೇಜ್ ಬಾಕ್ಸಲ್ಲಿ?
ಡಿಕ್ಕಿಲಿ ಇಟ್ಟಿದ್ವು. ಹಾಂ, ಅದು ದೊಡ್ಡದು ಟ್ರಾಲಿ ಬ್ಯಾಗ್ ಇತ್ತು.
ಹಾಂ,
ಎಲ್ಲ ಬಟ್ಟೆ ಇಟ್ಟು ಬಟ್ಟೆ ಒಳಗಡೆ ಇಟ್ಟಿದ್ವಿ ನಾವು.
ನಿಮ್ಮ ಹೆಸರು?
ಶಿವಾನಂದ್ ಹಿರೇಮಠ ಅಂತ.